Hello friends, welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ಕಲಿಕೆ ಅನ್ನುವಂಥದ್ದು ಬಹಳ ಮುಖ್ಯವಾದ ಒಂದು ಟಾಪಿಕ್ ಆಗಿದೆ. ಕಲಿಕೆ, LEARNING ಅಂತ ಹೇಳಿ ಇದನ್ನು ಕೂಡ ನಾವು ಇಂಗ್ಲಿಷಲ್ಲಿ ಕರಿಬಹುದು. ಈ ವಿಡಿಯೋದಲ್ಲಿ ನಾವು ಕಲಿಕೆ ಎಂದರೇನು, ಕಲಿಕೆಯ ಘಟಕಗಳು ಜೊತೆಗೆ ಕಲಿಕೆಯ ಲಕ್ಷಣಗಳ ಬಗ್ಗೆ ಅಧ್ಯಯನವನ್ನ ಮಾಡೋಣ ಬನ್ನಿ. ಆತ್ಮೀಯರೇ, ಮಕ್ಕಳಲ್ಲಿ ಕಂಡುಬರುವ ಓದು ಬರಹ ಲೆಕ್ಕಾಚಾರಗಳನ್ನೇ ಕಲಿಕೆ ಎನ್ನುವುದು ಮನೋವಿಜ್ಞಾನದ ಪ್ರಕಾರ ಸಂಕುಚಿತ ಅರ್ಥವನ್ನ ನೀಡುತ್ತದೆ. ಮುಂದೆ ಎದುರಾಗುವ ಸಮಸ್ಯೆಗಳನ್ನ ಸೂಕ್ತ ರೀತಿಯಲ್ಲಿ ಎದುರಿಸುವಂತೆ ಮೂಲ ವರ್ತನೆಗಳನ್ನ ಅನುಭವಗಳ ಮೂಲಕ ಮಾರ್ಪಡಿಸುವುದೇ ಶಿಕ್ಷಣ. ಹೀಗೆ ಯಾವುದೇ ಮೂಲವರ್ತನೆ ಮಾರ್ಪಟ್ಟರೂ ಅದು ಕಲಿಕೆಯಾಗುತ್ತದೆ. ಮಕ್ಕಳು ಓದು ಬರಹ ಲೆಕ್ಕಾಚಾರಗಳ ಜೊತೆಗೆ ಸಾಂಸ್ಕೃತಿಕ ಅಂಶಗಳನ್ನ, ಸಂಪ್ರದಾಯಗಳನ್ನ ಕಲಿಯುವರು. ಕೌಟುಂಬಿಕ ಜೀವನಕ್ಕೆ ಸಂಬಂಧಿಸಿದ ನಡವಳಿಕೆಗಳನ್ನ ಕಲಿಯುವರು. ಪ್ರೀತಿ, ಭಯ, ಕೋಪ, ದ್ವೇಷ, ಆತ್ಮವಿಶ್ವಾಸ ಇವುಗಳನ್ನ ಬೆಳೆಸಿಕೊಳ್ಳುವರು. ತಮ್ಮ ಅಗತ್ಯಗಳನ್ನ ಅರಿತುಕೊಳ್ಳುವರು. ವ್ಯಕ್ತಿತ್ವಕ್ಕೆ ಸಂಬಂಧಿಸಿದ ಅನೇಕ ಗುಣಗಳನ್ನ ರೂಪಿಸಿಕೊಳ್ಳುವರು. ಇವೆಲ್ಲವೂ ಹೊಸದಾಗಿ ರೂಪಿತವಾದವುಗಳೇ. ಆದರೆ ಅವುಗಳ ವಂಶಾನುಗತವಾಗಿ ಬಂದ ಹಲವು ಮೂಲ ವರ್ತನೆಗಳಿಂದ ಮಾರ್ಪಟ್ಟುಗಳಾಗಿದೆ. ಮನೋವಿಜ್ಞಾನ ಆ ಮೂಲ ವರ್ತನೆಗಳ ಪರಿಚಯವನ್ನ ಮಾಡಿಕೊಟ್ಟು ಅದನ್ನ ಸೂಕ್ತವಾದ ರೀತಿಯಲ್ಲಿ ಬೆಳೆಸುವ ಕಾರ್ಯವನ್ನ ತಿಳಿಸಿಕೊಡುತ್ತದೆ. ಆ ವಿಜ್ಞಾನದ ಬಹುಭಾಗ ಕಲಿಕೆಗೆ ಸಂಬಂಧಪಟ್ಟಂತೆ ರೂಪುಗೊಂಡಿರುತ್ತದೆ. ಕಲಿಕೆ ಎಂದರೆ ವ್ಯಕ್ತಿಯ ವರ್ತನೆಯಲ್ಲಿ ಬದಲಾವಣೆಗಳನ್ನ ತರುವುದಾಗಿದೆ. ಮಾನವರು ತಮ್ಮ ಜೀವನ ಪೂರ್ತಿ ಅನೇಕ ಬದಲಾವಣೆಗಳನ್ನ ಹೊಂದುತ್ತಿರುತ್ತಾರೆ. ಮಾನವನಿಗೆ ಕಲಿಕೆ ಅನಿವಾರ್ಯ ಮತ್ತು ಅಗತ್ಯ. ಅವನ ಭವಿಷ್ಯ ಅವನು ಮಾಡಿಕೊಳ್ಳುವ ನಾನಾ ಬಗೆಯ ಕಲಿಕೆಯ ಮೇಲೆಯೇ ಅವಲಂಬಿಸಿರುತ್ತದೆ. ಈ ರೀತಿಯ ಕಲಿಕೆ ಜ್ಞಾನ, ಕುಶಲತೆ, ಆಸಕ್ತಿ, ನಾನಾ ಬಗೆಯ ಸಾಮರ್ಥ್ಯಗಳು ಮತ್ತು ಅಭಿರುಚಿಗಳಿಗೆ ಸಂಬಂಧಪಟ್ಟಿರಬಹುದು. ಇವುಗಳನ್ನ ವ್ಯವಸ್ಥಿತ ರೀತಿಯಲ್ಲಿ ಮಕ್ಕಳಿಗೆ ಒದಗಿಸಿಕೊಡುವುದೇ ಶಿಕ್ಷಣದ ಮುಖ್ಯ ಕರ್ತವ್ಯವಾಗಿರುತ್ತದೆ. ಆದುದರಿಂದ ಶಿಕ್ಷಣದ ಯಾವುದೇ ಹಂತದಲ್ಲಿ ಕಲಿಕೆ ಮುಖ್ಯವಾಗಿರುತ್ತದೆ. ಹಾಗಾಗಿ ಕಲಿಕೆ ಎಲ್ಲರೂ ಒಪ್ಪುವಂತಹ ವ್ಯಾಖ್ಯೆಯನ್ನ ನೀಡುವುದು ಬಹಳ ಕಷ್ಟ. ಯಾಕೆಂತ ಹೇಳಿದ್ರೆ ವಿವಿಧ ಸಿದ್ಧಾಂತಗಳನ್ನ ಮಂಡಿಸಿರುವಂತಹ ಮನೋವಿಜ್ಞಾನಿಗಳು ಬೇರೆ ಬೇರೆ ದೃಷ್ಟಿಕೋನಗಳಿಂದ ಕಲಿಕೆಗೆ ವ್ಯಾಖ್ಯೆ ನೀಡಲು ಪ್ರಯತ್ನಿಸಿದ್ದಾರೆ. ಹಾಗಾದರೆ ಮನೋವಿಜ್ಞಾನಿಗಳು ನೀಡಿರುವಂತಹ ಕೆಲವು ವ್ಯಾಖ್ಯೆಗಳನ್ನ ನೋಡೋಣ. ಗೇಟ್ಸ್ ರವರು ಅನುಭವಗಳಿಂದ ವರ್ತನೆಯಲ್ಲಿ ಉಂಟಾಗುವ ಬದಲಾವಣೆಯೇ ಕಲಿಕೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಕ್ರಾನ್ಬ್ಯಾಕ್ ರವರು ತರಬೇತಿ ಮತ್ತು ಅಭ್ಯಾಸಗಳ ಮೂಲಕ ವರ್ತನೆಯ ಉಗಮ ಮತ್ತು ಮಾರ್ಪಾಟನ್ನ ಉಂಟು ಮಾಡುವ ಪ್ರಕ್ರಿಯೆಯೇ ಕಲಿಕೆಯಾಗಿದೆ. ಇನ್ನು ಬ್ಲೇರ್ ಮತ್ತು ಸಿಂಪ್ಸನ್ ರವರು ಒಬ್ಬ ವ್ಯಕ್ತಿಯ ವರ್ತನೆ, ಒಳನೋಟ, ಆಸಕ್ತಿ, ಚಿಂತನೆ ಇವುಗಳಲ್ಲಿ ಉಂಟಾಗುವ ಬದಲಾವಣೆಯೇ ಕಲಿಕೆಯಾಗಿದೆ. ಇನ್ನು ಹಾಗೆಯೇ ಅವರು ನಮ್ಮಲ್ಲಿ ಉಂಟಾಗುವ ವರ್ತನೆಯಲ್ಲಿನ ಬದಲಾವಣೆಯಿಂದ ಸನ್ನಿವೇಶಗಳನ್ನ ಸೂಕ್ತ ರೀತಿಯಲ್ಲಿ ಎದುರಿಸುವುದೇ ಕಲಿಕೆ ಅಂತ ಹೇಳಿ ಹೇಳ್ತಾರೆ.
ಇನ್ನು ಗಾರ್ಡನ್ ಮರ್ಫಿರವರು ಸನ್ನಿವೇಶದ ಅವಶ್ಯಕತೆಗಳನ್ನ ಪೂರೈಸಲು ವರ್ತನೆಯಲ್ಲಿ ಆಗುವ ಎಲ್ಲ ಮಾರ್ಪಾಡುಗಳನ್ನ ಕಲಿಕೆ ಅಂತ ಹೇಳಿ ಹೇಳ್ತಾರೆ. ಇನ್ನು ಬಿಂಗ್ ಹ್ಯಾಮ್ ರವರು ಪೂರ್ವ ವರ್ತನೆಯ ಆಧಾರದ ಮೇಲೆ ವ್ಯಕ್ತಿಯ ವರ್ತನೆಯಲ್ಲೂ ಹೆಚ್ಚು ಕಾಲ ನೆಲೆಸಿರುವಂತಹ ಬದಲಾವಣೆಯೇ ಕಲಿಕೆ ಅಂತ ಹೇಳಿ ಹೇಳ್ತಾರೆ. ಮೇಲಿನ ವ್ಯಾಖ್ಯೆಗಳನ್ನ ವಿಶ್ಲೇಷಿಸಿದಾಗ ಕಲಿಕಾ ಪ್ರಕ್ರಿಯೆಯಲ್ಲಿ ನಾಲ್ಕು ಪ್ರಮುಖ ಅಂಶಗಳನ್ನ ಕಾಣಬಹುದು. ಯಾವ್ಯಾವ್ದಂತ ಹೇಳಿದ್ರೆ, ಮೊದಲನೇದಾಗಿ ಅನುಭವದ ಪರಿಣಾಮವಾಗಿ ವರ್ತನೆಯಲ್ಲಾಗುವ ಶಾಶ್ವತವಾದ ಬದಲಾವಣೆಯೇ ಕಲಿಕೆ. ಆದರೆ ವರ್ತನೆಯ ಎಲ್ಲ ಬದಲಾವಣೆಗಳು ಕಲಿಕೆ ಅಲ್ಲ. ಔಷಧಿಗಳು, ಮಾದಕ ಪದಾರ್ಥಗಳು, ಆಯಾಸ, ಪರಿಪಕ್ವನ, ಅಪಘಾತಗಳು ಇವುಗಳಿಂದ ಉಂಟಾಗುವ ಬದಲಾವಣೆ ಶಾಶ್ವತವಾಗಿದ್ದರೂ ಸಹ ಅದನ್ನ ಕಲಿಕೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಕಲಿಕೆಯನ್ನು ನೇರವಾಗಿ ವೀಕ್ಷಿಸಲು ಸಾಧ್ಯವಾಗದಿದ್ದರೂ ಅದನ್ನು ವ್ಯಕ್ತಿಯ ಚಟುವಟಿಕೆಗಳಲ್ಲಿ ಕಾಣಬಹುದಾಗಿದೆ. ಕಲಿಕೆ ಎನ್ನುವುದು ವ್ಯಕ್ತಿಯಲ್ಲಿ ಕೆಲ ಕಾಲ ನೆಲೆಸಿರುವಂತಹ ಸ್ವರೂಪದ ಬದಲಾವಣೆಗಳನ್ನು ಒಳಗೊಳ್ಳುತ್ತದೆ. ಇನ್ನು ಕಲಿಕೆ ಎನ್ನುವುದು ಅಭ್ಯಾಸ ಮತ್ತು ಅನುಭವಗಳ ಮೇಲೆ ಅವಲಂಬಿಸಿರುತ್ತದೆ. ಹೀಗೆ ಹೊಸ ವರ್ತನೆಗಳನ್ನ, ಜ್ಞಾನವನ್ನ, ಕೌಶಲವನ್ನ, ಗುರಿಗಳನ್ನ ಪರಿಚಯ ಮಾಡಿಕೊಳ್ಳುವುದು ಕಲಿಕೆಯ ಮೊದಲ ಭಾಗ. ಅನಂತರ ಹಾಗೆ ಕಲಿತದನ್ನ ದೃಢಪಡಿಸಿಕೊಳ್ಳುವುದು ಎರಡನೆಯ ಭಾಗ. ನೂತನ ವಿಷಯವನ್ನ ಹೊಸ ಸನ್ನಿವೇಶಗಳಿಗೆ ಅನ್ವಯಿಸುವ ಜ್ಞಾನ, ಕಾರ್ಯವಿಧಾನ ಮುಂತಾದವುಗಳು ಹೆಚ್ಚು ಪ್ರಯೋಜನವಾಗಬೇಕಾದರೆ ಅವು ವ್ಯಕ್ತಿಯ ಇಷ್ಟದಂತೆ ಸುಲಭವಾಗಿ ನಡೆಯುವಂತೆ ಪಳಗಬೇಕು. ಅಕ್ಷರಗಳ ಪರಿಚಯವಾದ ಮೇಲೆ ಕಾಪಿಯನ್ನ ಬರೆಸೋದುಂಟು. ಪರಿಚಯವಾದ ಅಕ್ಷರಗಳನ್ನ ಸುಲಭವಾಗಿಯೂ ಸರಾಗವಾಗಿಯೂ ಬರೆಯುವುದನ್ನ ದೃಢಪಡಿಸಿಕೊಳ್ಳುವುದಕ್ಕಾಗಿಯೇ ಆ ಅಭ್ಯಾಸ. ಇವುಗಳಲ್ಲಿ ಹೊಸದಾಗಿ ಅಕ್ಷರಗಳನ್ನ ಕಲಿಯುವುದು ನಿಜವಾದ ಕಲಿಕೆ. ಅನಂತರ ಅವುಗಳ ಸುಲಭ ಸಾಧನೆಗಾಗಿ ಕಾಪಿ ಬರೆಸುವುದು, ಹೀಗೆಯೇ ಇತರ ವಿಷಯಗಳಲ್ಲೂ. ಆದರೆ ಹೊಸ ಪರಿಚಯವನ್ನ ಅನಂತರ ಅದನ್ನ ದೃಢಪಡಿಸಿಕೊಳ್ಳುವುದನ್ನ ಕಲಿಕೆ ಅಂತ ಹೇಳಿ ನಾವು ಕರೆಯಬಹುದು. ಹಾಗಾದರೆ ಶೈಕ್ಷಣಿಕ ಮನೋವಿಜ್ಞಾನಿಗಳು ಶಾಲಾ ಕಲಿಕೆಯಲ್ಲಿ ಹಲವಾರು ಘಟಕಗಳನ್ನ ಗುರುತಿಸ್ತಾರೆ. ಕಲಿಯುವ ವ್ಯಕ್ತಿ. ಕಲಿಯಲು ಬರುವ ವ್ಯಕ್ತಿ ತನ್ನದೇ ಆದ ವ್ಯಕ್ತಿತ್ವ ಮತ್ತು ಅನುಭವಗಳನ್ನು ಹೊಂದಿರುತ್ತಾನೆ. ಅವನಿಗೆ ತನ್ನದೇ ಆದ ಆಸೆ, ಅವಶ್ಯಕತೆಗಳು, ಶಕ್ತಿ ಸಾಮರ್ಥ್ಯಗಳು ಹಾಗೂ ಆಸಕ್ತಿ ಅಭಿರುಚಿಗಳಿರುತ್ತವೆ. ಇವುಗಳೊಂದಿಗೆ ಅವನು ಕಲಿಯುವ ಸನ್ನಿವೇಶಕ್ಕೆ ಬಂದಿರುತ್ತಾನೆ. ಅವನಿಗೆ ಕಲಿಯಲು ಆಸಕ್ತಿ ಇರಬಹುದು, ಆದರೆ ಕಲಿಯುವ ಸಾಮರ್ಥ್ಯವಿಲ್ಲದಿರಬಹುದು. ಕಲಿಯುವ ಉದ್ದೇಶವಿರಬಹುದು, ಆದರೆ ಅದಕ್ಕೆ ಶಾರೀರಿಕ, ಮಾನಸಿಕ, ಸಾಮಾಜಿಕ ಅಥವಾ ಇನ್ಯಾವುದೇ ಅಡಚಣೆ ಇರಬಹುದು. ಇನ್ನು ಎರಡನೇದಾಗಿ ಕಲಿಯುವಂತಹ ಸನ್ನಿವೇಶ. ಕಲಿಕೆಯ ಸನ್ನಿವೇಶ ಸಂದರ್ಭಗಳು ಒಬ್ಬೊಬ್ಬರಿಗೂ ಭಿನ್ನವಾಗಿರ್ತವೆ. ಒಂದೇ ಸನ್ನಿವೇಶ ಅದೇ ವ್ಯಕ್ತಿಗೆ ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಆಗಿರ್ಬೋದು. ಅಂದರೆ ಕಲಿಕೆಯ ಸನ್ನಿವೇಶ ಕಲಿಯುವ ವ್ಯಕ್ತಿಯ ಅವಿಭಾಜ್ಯ ಅಂಗವಾಗಿರುತ್ತದೆ. ಇನ್ನು ಕಲಿಯುವ ಪ್ರಕ್ರಿಯೆ, ಇದು ಒಂದು ಸಂಕೀರ್ಣ ಪ್ರಕ್ರಿಯೆ. ಕಲಿಯುವ ಪ್ರಕ್ರಿಯೆ ಹೀಗೆ ನಡೆಯುತ್ತದೆ ಎಂದು ಹೇಳುವುದು ತುಂಬಾ ಕಷ್ಟ. ಸಾಮಾನ್ಯವಾಗಿ ಕಲಿಯುವ ಪ್ರಕ್ರಿಯೆ ಕಲಿಯುವ ವ್ಯಕ್ತಿ, ಕಲಿಕೆಯ ಸನ್ನಿವೇಶ ಮತ್ತು ಕಲಿಯಬೇಕಾದ ವಸ್ತುವನ್ನ ಅವಲಂಬಿಸಿರ್ತದೆ. ಇನ್ನು ಕಲಿಸುವ ವ್ಯಕ್ತಿ.
ಕಲಿಕೆಯು ಕಲಿಸುವ ಅಧ್ಯಾಪಕನನ್ನ ಅವಲಂಬಿಸಿರ್ತದೆ. ಇಲ್ಲಿ ಅವನ ಹಿನ್ನೆಲೆ, ಅನುಭವ, ಸಾಮರ್ಥ್ಯಗಳು ಮತ್ತು ಅವನ ವ್ಯಕ್ತಿತ್ವ ಪ್ರಧಾನ ಪಾತ್ರವನ್ನ ವಹಿಸ್ತದೆ. ವಿದ್ಯಾರ್ಥಿ ಶಾಲೆಯ ಒಳಗೆ ಮತ್ತು ಹೊರಗೆ ಕಲಿತದ್ದಕ್ಕೆಲ್ಲ ಅಧ್ಯಾಪಕರೇ ನೇರವಾಗಿ ಕಾರಣರಲ್ಲದಿದ್ದರೂ ಕಲಿಕೆಯ ನಿರ್ದೇಶನದಲ್ಲಿ ಅವರ ಪಾತ್ರ ಮಹತ್ವದಾಗಿರ್ತದೆ. ಇನ್ನು ಕಲಿಯುವ ವಸ್ತು, ಕಲಿಯಬೇಕಾದ ವಸ್ತು ಕಲಿಯುವ ಹಾಗೂ ಕಲಿಸುವ ಕ್ರಮವನ್ನು ನಿರ್ಧರಿಸ್ತದೆ. ಕಲಿಯುವ ವಸ್ತು ವ್ಯಕ್ತಿಯು ವಿವಿಧ ವಯೋಮಾನದಲ್ಲಿ ಕಲಿಯಬೇಕಾದ ಅಂಶಗಳನ್ನ ಸೂಚಿಸ್ತದೆ. ಇವಿಷ್ಟು ಶಾಲಾ ಕಲಿಕೆಯಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಿಗಳು ಗುರುತಿಸಿರುವಂತಹ ಘಟಕಗಳಾಗಿದೆ. ಇನ್ನು ಕಲಿಕೆಯ ಲಕ್ಷಣಗಳ ಬಗ್ಗೆ ನೋಡೋಣ. ಕಲಿಕೆಯ ಲಕ್ಷಣಗಳು, ಕಲಿಕೆಯ ಬಗ್ಗೆ ಈ ಕೆಳಕಂಡ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ಏನಿಲ್ಲ ಅಂತ ಹೇಳಿದ್ರೆ, ಕಲಿಕೆ ವರ್ತನೆಯ ನಿರಂತರ ಬದಲಾವಣೆ, ಜೀವನ ಪೂರ್ತಿ ಅದು ನಡೆಯುತ್ತಲೇ ಇರುತ್ತದೆ. ಇನ್ನು ಕಲಿಕೆ ವ್ಯಾಪಕವಾದುದು, ಅದು ಜೀವನದ ಎಲ್ಲ ಪ್ರಕಾರಗಳಿಗೂ ಸಂಬಂಧಪಟ್ಟಿರ್ತದೆ. ಅದು ವ್ಯಕ್ತಿಯ ಬೌದ್ಧಿಕ, ಸಾಮಾಜಿಕ ಹಾಗೂ ಸಂವೇಗಾತ್ಮಕ ವಲಯಗಳಿಗೆ ಸಂಬಂಧಿಸಿರುತ್ತದೆ. ವರ್ತನೆಯ ಸರಿಯಾದ ರೂಪಣೆಯೇ ಕಲಿಕೆ. ಕಲಿಕೆ ವಿಕಾಸಾತ್ಮಕವಾಗಿರುತ್ತದೆ. ಇನ್ನು ಕಲಿಕೆ ಯಾವಾಗಲೂ ಗುರಿಗಳಿಗೆ ಸಂಬಂಧಿಸಿರುತ್ತದೆ. ಈ ಗುರಿಗಳನ್ನ ವೀಕ್ಷಣಾ ಸಾಧ್ಯವಾದ ವರ್ತನೆಗಳನ್ನಾಗಿ ನಿರೂಪಿಸಬಹುದು. ಕಲಿಕೆಗೂ ಆಸಕ್ತಿಗೂ ನಿಕಟವಾದ ಸಂಬಂಧವಿದೆ. ವ್ಯಕ್ತಿ ಅವನಿಗೆ ಆಸಕ್ತಿ ಇರುವ ವಿಷಯಗಳನ್ನ ಬೇಗ ಕಲಿಯುತ್ತಾನೆ. ಕಲಿಕೆಯು ಸಿದ್ಧತೆ ಮತ್ತು ಪ್ರೇರಣೆಯನ್ನ ಅವಲಂಬಿಸಿರುತ್ತದೆ. ಇದು ಕಲಿಕೆಯ ಲಕ್ಷಣಗಳಾಗಿದೆ. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಕಲಿಕೆ ಅಂತ ಹೇಳಿದ್ರೆ ಏನು, ಕಲಿಕೆಯ ಘಟಕಗಳು ಹಾಗೆಯೇ ಕಲಿಕೆಯ ಲಕ್ಷಣಗಳ ಬಗ್ಗೆ ತಿಳ್ಕೊಂಡೆವು. ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಕಲಿಕೆಯ ವಿಧಗಳ ಬಗ್ಗೆ ಅಧ್ಯಯನ ಮಾಡೋಣ ಅಂತೇಳಿ ಹೇಳ್ತಾ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.